Shiggaon Savanur ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಗೆ ಹನುಮಂತಪ್ಪ ಬಂಡಿವಡ್ಡರ್ ಅವರಿಗೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ನೀಡಬೇಕೆಂದು ವಿಶ್ವ ಬಹುಜನ ಧ್ವಜ ಮತ್ತು ಸಂವಿಧಾನ ರಕ್ಷಾ ಸೇನಾ ಟ್ರಸ್ಟ್ನ ರೈತ ಮಹಿಳಾ ಮೋರ್ಚಾದ ಧಾರವಾಡ ಜಿಲ್ಲಾಧ್ಯಕ್ಷೆಯಾದ ಅಖಿಲಾ ರಾಜೇಶ ತಿವಾರಿ ಒತ್ತಾಯಿಸಿದ್ದಾರೆ. ಹುಬ್ಬಳ್ಳಿಯ ಪತ್ರಿಕಾ ಭವನದಲ್ಲಿಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಹನುಮಂತಪ್ಪ ಬಂಡಿವಡ್ಡರ್ ಅವರು ಸ್ಥಳೀಯರಾಗಿದ್ದಾರೆ. ಶಿಗ್ಗಾವಿ ಸವಣೂರು ಕ್ಷೇತ್ರದ ಅಭಿವೃದ್ಧಿಯ ಕುರಿತಾಗಿ ಸಾಕಷ್ಟು ದೂರದೃಷ್ಟಿತ್ವವನ್ನು ಹೊಂದಿದ್ದಾರೆ. ಅಲ್ಲದೆ ಅವರು ಸ್ಥಳೀಯ ಜನಸಾಮಾನ್ಯರ ಒಡನಾಡಿಯಾಗಿ ಎಲ್ಲರೊಂದಿಗೂ ಬೆರೆಯುವ ಯುವ ಉತ್ಸಾಹಿ ನಾಯಕರಾಗಿದ್ದಾರೆ. ಹೀಗಾಗಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಈ ಕುರಿತಾಗಿ ಅವಲೋಕಿಸಿ ಹನುಮಂತಪ್ಪ ಎನ್ ಬಂಡಿವಡ್ಡರ್ ಅವರಿಗೆ ಟಿಕೆಟ್ ನೀಡಬೇಕೆಂದು ಅವರು ಈ ವೇಳೆ ಆಗ್ರಹಿಸಿದರು.
ಹನುಮಂತಪ್ಪ ಬಂಡಿವಡ್ಡರ್ ಅಂತೇಳಿ ಈಗ ಶಿಗ್ಗಾಂವ್ ಕ್ಷೇತ್ರಕ್ಕೆ ನಿಲ್ಲಿಸ್ಬೇಕಂತ ನಮ್ಮ ಆಕಾಂಕ್ಷೆ. ಅದಕ್ಕಾಗಿ ಇವಾಗ ಅವ್ರಿಗೆ ಟಿಕೆಟ್ ಕೊಡ್ಬೇಕಂತೇಳಿ ಹೈಕಮಾಂಡ್ ಆಯ್ತು ಮತ್ತು ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದವ್ರಿಗೆ ಎಲ್ಲರಿಗೂ ನಾವು ಕೇಳ್ಕೊಳ್ಳೋದು ಒಂದೇ, ಅವರು ಎಲಿಜಿಬಲ್ ವ್ಯಕ್ತಿ ಅದಾರ, ಆಮೇಲೆ ಮೇಲಾತು ಲಾಯರ್ ಇದ್ದಾರ, ಅವರು ದೀನ ದಲಿತರಿದ್ದಾರೆ, ಆಮೇಲೆ ಬಡವ್ರ ಪಕ್ಷ ಬಡವರಿಗೆ ಉದ್ಧಾರ ಮಾಡೋಂಥವ್ರು ಇದ್ದಾರೆ ಅವರು. ಅದಕ್ಕೋಸ್ಕರ ನಾವು ಇದನ್ನು ಹೋರಾಡ್ತಾ ಇದ್ವಿ. ಅವ್ರಿಗೆ ಟಿಕೆಟ್ ಕೊಟ್ಟರೆ ನಮಗೂ ಸಂತೋಷ.
ಇದೇ ವೇಳೆ ಮಾತನಾಡಿದ ರಾಜ್ಯ ಉಪಾಧ್ಯಕ್ಷರಾದ ಉಮೇಶ ಚಲವಾದಿಯವರು, ಹನುಮಂತಪ್ಪ ಬಂಡಿವಡ್ಡರ್ 2 ದಶಕಗಳಿಂದ ಪಕ್ಷಕ್ಕಾಗಿ ದುಡಿಯುತ್ತಿದ್ದಾರೆ. ಸರ್ಕಾರದ ಯೋಜನೆಗಳನ್ನು ಸಹ ಸಮರ್ಪಕವಾಗಿ ಬಡವರ ಮನೆ ಬಾಗಿಲಿಗೆ ಮುಟ್ಟುವಂತೆ ಕೆಲಸ ಮಾಡುವ ಉತ್ಸಾಹಿಯಾಗಿದ್ದಾರೆ. ಅವರಿಗೆ ಟಿಕೆಟ್ ನೀಡಬೇಕು ಎನ್ನುವುದು ದಲಿತ ಸಮುದಾಯ, ರೈತ ಮತ್ತು ಕಾರ್ಮಿಕ ಸಮುದಾಯಗಳ ಆಶಯವಾಗಿದೆ. ಹೀಗಾಗಿ ಅವರಿಗೆ ಉಪಚುನಾವಣೆಯ ಟಿಕೆಟ್ ನೀಡಬೇಕೆಂದು ಒತ್ತಾಯಿಸಿದರು.
ಇದು ಮಾಡ್ಯಾರ. ಯಾಕಂದ್ರೆ ಒಳ್ಳೆ ವ್ಯಕ್ತಿ, ಒಳ್ಳೆ ವಕೀಲರು. ನಾವು ರಾತ್ರಿ 24 ತಾಸು ನಾವು ಏನೋ ಒಂದು ಸಮಸ್ಯೆ ಐತೆ ಅಂದ್ರೆ ದಲಿತರ ಪರವಾಗಿ ಅವರು ನಿಂತು ಒಳ್ಳೇದು ಮಾಡೋಂಥ ವ್ಯಕ್ತಿಗೆ ಮಾನ್ಯ ಶ್ರೀ ಸಿದ್ದರಾಮಯ್ಯ ಅನ್ನೋರು ಹಾಗೂ ಖರ್ಗೆ ಸಾಹೇಬರು, DK Shivakumar ಅವರು ಅವ್ರಿಗೊಂದು ಸೀಟ್ ಕೊಡ್ಬೇಕಂತ ನಾನು ದಲಿತರ ಪರವಾಗಿ ವಿನಂತಿಸುತ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಸೀತಾಲಕ್ಷ್ಮಿ, ಸುಮಂಗಲಾ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. 9 Live News, Hubballi.